ಹಂಗೆ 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 ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ. ಸಂತೋಷ್, ಸಂತೋಷ್, ಈ ಕಡೆ. ನಿಮ್ಮೆಲ್ಲಿ ನಿಮ್ಮ ವೈಫ್ ಕರೀರಿ, ಕರೀರಿ ವೈಫ್ ನಿಮ್ಮ ಇವರು ಹೀರೋಯಿನ್. ಹಾ, ಅವರೇ ಮೈನ್. ಹಾ, ಇಟ್ಕೊಳ್ಳಿ ಎಲ್ಲ, ಹಂಗೆ ಇಟ್ಕೊಳ್ಳಿ. ಹಾ, okay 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 clap ಕೊಡಿ.
ಅಣ್ಣ, ಈ ಕಡೆ ಎಲ್ಲ ಬರ್ಬಿಡಿ, ಯಾರು ಬೇಡಿ, ಯಾರು ಬೇಡ, ಯಾರು ಬೇಡ, ಪ್ಲೀಸ್ ಎಲ್ಲ ಬರ್ಬಿಡಿ. ಅಲ್ಲ, ಆರ್ಟಿಸ್ಟ್ ಒಬ್ರು, ಡೈರೆಕ್ಟರ್ ಯಾರು ಬೇಡಿ, ಹಿಂದೆ ಬನ್ನಿ ಸರ್. ದೇವ್ರಿಗೆ ಕಾಣ್ಬೇಕು.
ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ. ಸಂತೋಷ ಅಲ್ಲ, ಅಲ್ಲ, ಒಬ್ರು ಇಟ್ಕೊಳ್ಳಿ. ಸಂತೋಷ.
ಸರ್, ಸ್ವಲ್ಪ ಹಾ, ಸ್ವಲ್ಪ ಹಿಂದಕ್ಕೆ ಹೋಗಿ. ಹಾ, ಹಾ, ರೆಡಿ.
ಹಿಂಗೆ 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 ಬರ್ಬೇಕು ಅಣ್ಣ, ಹಿಂಗೆ ಬರ್ಬೇಕು. ಹಾ, ಹಂಗೆ. ಹಾ, ಅಲ್ಲ ಅದಲ್ಲ, ಅದು ಉಲ್ಟಾ ಅದು. ಹಿಂಗೆ ಹಿಂಗೆ. ಹಾ, ಆ ಥರ. ಹಾ, ಹಿಂಗೆ ಇಟ್ಕೊಳ್ಳಿ. ಹಾ, ಅದು ಮೇಲಿಂದ ಹೊಡಿಬೇಕು. ಹಾ, ಹಂಗೆ ಹೊಡಿಬೇಕು. ಈ ಕಡೆ ಇಟ್ಕೊಳ್ಳಿ. ಬಿಡಿ ಬಿಡಿ, ಇಟ್ಕೊಂಡಿಲ್ಲ, ಹೋಗ್ಲಿ. ಹಾ, ಓಕೆ ಮೇಡಮ್, ಮೇಡಮ್ ಕಾಣಲಿ. ಎಲ್ಲಿ ಮೇಡಮ್? ಬರ್ರಿ, ಎಲ್ಲ ಮುಂದೆ ಬರ್ಲಿ. ಹಾ, ಓಕೆ ಓಕೆ ಸರ್, ಈ ಕಡೆ ಸರ್, ಈ ಕಡೆ ಸರ್. ಸಂತೋಷ್ ಸರ್, ಸಂತೋಷ್ ಸರ್, ಈ ಕಡೆ, ಈ ಕಡೆ Santosh sir. Hello hello hello, madam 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 madam.
Okay, ಮಾಡಿ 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 ಸರ್.
ಆಕ್ಷನ್. ಜೋರು ಜೋರು ಜೋರ ಜೋರ ಹೊಡಿಬೇಕು.
ಚಪ್ಪಾಳೆ.
ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ.
ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಸುಮಾರು ಈ ವರ್ಷದ ಈ ವರ್ಷಕ್ಕೆ ನನ್ನ ಐವತ್ತನೇ ವರ್ಷ ಶಬರಿಮಲೆ ಯಾತ್ರೆ. ಈ ವರ್ಷ ನಾನು ಐವತ್ತನೇ ವರ್ಷ ಶಬರಿಮಲೆ ಯಾತ್ರೆ ಒಂದು ಕಾರ್ಯಕ್ರಮ ದೇವಸ್ಥಾನ ಆವರಣದಲ್ಲಿ ಮಾಡ್ತಾ ಇದ್ದೀವಿ. ಒಂದು ನೂರು ಜನ ನೂರು ಗುರುಸ್ವಾಮಿಗಳಿಗೆ ಒಂದು ಗುರುವಂದನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ತಾವೆಲ್ಲರೂ ಬರಬೇಕು. ನಾವು ನಮ್ಮ ಇವೆಲ್ಲ ಹೇಳಿದೀವಿ ನಾವು. ಅದರಿಂದ ಮೊದಲನೇದಾಗಿ ನಾನು ಈ ದೇವಸ್ಥಾನದ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾಗಿದ್ದೀನಿ. ಈ ಅಧ್ಯಕ್ಷರಾಗಿರೋದ್ರಿಂದ ನಮ್ಮ ನಮ್ಮ ಮೇಲೆ ನಮ್ಮಲ್ಲಿ ಈ ಹದಿನಾರು ಟ್ರಸ್ಟ್ ಮೆಂಬರ್ಗಳಿದ್ದಾರೆ. ಎಲ್ಲರೂ ಸಹಕಾರದಿಂದ ನಮ್ಮ ದೇವಸ್ಥಾನ ಅಭಿವೃದ್ಧಿಯಾಗಿ ಎಲ್ಲ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ದಿನನಿತ್ಯ ಮಧ್ಯಾಹ್ನ ಇನ್ನೂರು ಜನಕ್ಕೆ ನಾವು ಊಟ ಕೊಡಕ್ಕೆ ಶುರು ಮಾಡಿದ್ದೀವಿ. ಆಗಲೇ ಒಂದು ವರ್ಷ ಆಗಿದೆ. ಒಂದು ರೈಸು, ಒಂದು ಸಾಂಬಾರು, ಒಂದು ಪಲ್ಯ, ಒಂದು ರಸಂ, ಈ ತರ ಪ್ರತಿದಿನ ಇನ್ನೂರು ಜನಕ್ಕೆ ನಾವು ಮಧ್ಯಾಹ್ನ ಊಟ ಕೊಡ್ತಾ ಇದ್ದೀವಿ. ಒಂದು. ಎರಡನೇದು ನಮ್ಮ ಹದಿನೆಂಟನೇ ಮೆಟ್ಲು ದೇವಸ್ಥಾನ ಬಂದು ಬೆಂಗಳೂರಿನಲ್ಲಿ ಇದು ಎರಡನೇದು. ಒಂದು ಚಾಮರಾಜಪೇಟೆನಲ್ಲಿ ಒಂದಿದೆ. ಎರಡನೇದು ನಮ್ಮ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ನಾವು ಮಾಡಿದ್ವಿ ಎಲ್ಲರೂ. ಹಂಗಾಗಿ ಈ ದೇವಸ್ಥಾನ ಮಾಡ್ಬೇಕಾದ್ರೆ ನಾವು ಸಾಕಷ್ಟು ಶ್ರಮ ವಹಿಸಿದ್ದೀವಿ. ಪೊಲೀಸ್ ಸ್ಟೇಷನ್, ಕೋರ್ಟು, ಕಚೇರಿ ಇವೆಲ್ಲ ಹೋಗಿ ಈ ಜಾಗ ಬಂದು ಪಿ ಡಿ ಎ ಜಾಗ. ಆವಾಗ ಈ ನಾವು ಮಾಡುವಾಗ ಪಿ ಟಿ ಸೋಮಣ್ಣ ಅವರು ಇದ್ರು ಚೇರ್ಮನ್ ಆಗಿ. ಅವ್ರು ಬಂದ್ರು ಒಂದ್ಸರಿ ಗೌರ್ಮೆಂಟ್ ಗೌರ್ಮೆಂಟ್ ಪ್ರಾಪರ್ಟಿನಲ್ಲಿ ಹೆಂಗ್ ದೇವಸ್ಥಾನ ಮಾಡ್ತಾ ಇದಾರೆ ಅಂತ ಕೇಳಿದ್ರು. ನಾವ್ ಹೇಳಿದ್ರು, ಸ್ವಾಮಿ ನಮಗೋಸ್ಕರ ನಾವು ಮಾಡ್ತಾ ಇಲ್ಲ, ಸಾರ್ವಜನಿಕರಿಗೋಸ್ಕರ ಮಾಡ್ತಾ ಇದೀವಿ ಇದು ಅಂತ ಹೇಳಿ ಅವ್ರನ್ನ ಆಯ್ತು ಸರಿ ಅಂತ ಅವರು ನಮ್ಗೆ ಆಗ ಆಗಿನ ಕಾಲದಲ್ಲಿ ಆವಾಗ ಮೇಯರ್ ಹುಚ್ಚಪ್ಪ ಅವರಾಗಿ ಮೇಯರ್ ಆಗಿದ್ರು. ಅವರು ನಮಗೆ ಸಹಕಾರ ಕೊಟ್ಟರು. ಅದೆಲ್ಲ ಸೇರ್ಕೊಂಡು ನಾವು ಈ ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಪ್ರತಿ ವರ್ಷ ನಮಗೆ ಒಂದು ಹತ್ತು ಸಾವಿರ ಇರುಮುಡಿ ಹೋಗುತ್ತೆ ನಮ್ಮ ಮಹಾಲಕ್ಷ್ಮಿ ದೇವ ದೇವಸ್ಥಾನದಲ್ಲಿ. ಪ್ರತಿ ತಿಂಗಳು ಒಂದು ನೂರರಿಂದ ಇನ್ನೂರು ಇರುಮುಡಿ ಹೋಗುತ್ತೆ. ಹಂಗಾಗಿ ಇಲ್ಲಿ ನಮ್ಮಲ್ಲಿ ನಮಗೆ ಸಾಕಷ್ಟು ಇದ್ರ ಬಗ್ಗೆ ಅನುಭವ ಇದೆ. ಐವತ್ತು ವರ್ಷದಿಂದ ನಾನು ಶಬರಿಮಲೆ ಯಾತ್ರೆ ಹೋಗಿದ್ದೀನಿ. ಎರಡು ಸಾವಿರದ ನಾಲ್ಕರಲ್ಲಿ ಇಲ್ಲಿಂದ ಪಾದಯಾತ್ರೆ ಹೋಗಿದ್ದೀನಿ ಬೆಂಗಳೂರಿಂದ, ನಮ್ಮ ದೇವಸ್ಥಾನದಿಂದ. ತೊಂಬತ್ತ ಎರಡರಲ್ಲಿ ಮೋಟರ್ ಬೈಕಲ್ಲಿ ಹೋಗಿದ್ದೀನಿ. ಇಷ್ಟೊಂದು ನನ್ನ ಅನುಭವ. ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಇದ್ರಲ್ಲಿ ಇದ್ರು ಶಬರಿಮಲೆ ಯಾತ್ರೆ ನಾವು ನಿಲ್ಸಿಲ್ಲ ಇವತ್ತಿನವರೆಗೂ. ಪ್ರತಿ ವರ್ಷ ಈ ಜನವರಿ ಟೈಮಲ್ಲಿ ನಾವು ಈ ಐವತ್ತು ವರ್ಷದಿಂದ ಕಾರ್ಯಕ್ರಮ ಹೋಗಿ ಬರ್ತಾ ಇದೀವಿ. ಹಂಗಾಗಿ ನಮಗೆ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಕ್ ಇಷ್ಟಪಡೋದಿಲ್ಲ. ಇವರು ಒಂದು ಏನೋ ಮಣಿಕಂಠ ಪಿಕ್ಚರ್ ಮಾಡ್ತಾ ಇದ್ದಾರೆ ಸ್ವಾಮಿ, ಅದರಲ್ಲಿ ನೀವು ನಿಮ್ಮ ದೇವಸ್ಥಾನ ನಮಗೆ ಸ್ವಲ್ಪ ಸ್ಥಳಾವಕಾಶ ಕೊಡ್ಬೇಕು, ಇದ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊಂಡು ಅದಕ್ಕೋಸ್ಕರ ನಾನು ಇಲ್ಲಿ ಅಧ್ಯಕ್ಷರಾಗಿದ್ಕೊಂಡು ನಾನು ಎರಡು ಮಾತನ್ನ ಮಾತಾಡಕ್ಕೆ ಇಷ್ಟಪಡ್ತೀನಿ. ಸ್ವಾಮಿಯೇ ಶರಣಮಯ್ಯ, ಸ್ವಾಮಿಯೇ ಶರಣಮಯ್ಯ.
ಎಲ್ಲ ಫುಲ್ ಫ್ಯಾಮಿಲಿ ಮಾಡ್ತಿರೋದು ಅದು.
ಹಾಗೆ ಬಂದ್ಬಿಡಿ.
ಬೇರೆ ಹೀರೋಯಿನ್ ಎಲ್ಲರೂ ಇದ್ದಾರೆ.